ಹಲೋ ಎವ್ರಿವನ್, ನಮಸ್ಕಾರ. ಸರಳ ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ. ಫ್ರೆಂಡ್ಸ್, ನಾನಿವತ್ತು ಪಾಲಕ್ ಪನ್ನೀರ್ ಹೇಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಹೆಚ್ಚಾಗಿ ನಾರ್ತ್ ಇಂಡಿಯನ್ಸ್ ಮಾಡ್ತಾರೆ ಜಾಸ್ತಿ. ಟೇಸ್ಟ್ ವೈಸ್ ಮಾತ್ರ ತುಂಬ ಸೂಪರ್ ಆಗಿರುತ್ತೆ. ಚಪಾತಿಗಂತೂ ಹೇಳಿ ಮಾಡಿಸಿದಂತಲೇ ಹೇಳ್ಬೋದು. ಬನ್ನಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ, ಗೋಡಂಬಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಿದ್ರೆ ಜಾಸ್ತಿ ತೊಗೋಬೋದು ನೀವು. ಮನೇಲಿ ಇಲ್ಲ ಅನ್ನೋದಾದರೆ ಹಾಕೊಳ್ಳೋದೇನು ಬೇಡ, ಆಪ್ಷನ್ನಲ್ಲಿದು. ತುಂಬ ಚೆನ್ನಾಗಿರುತ್ತೆ ಬಟ್ ಗೋಡಂಬಿ ಹಾಕಿದ್ರೆ ಪಾಲಕ್ ಪನ್ನೀರ್ಗೆ. ನೆಕ್ಸ್ಟು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಎರಡು ಇಂಚಷ್ಟು ನಾನು ಶುಂಠಿ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ. ನಿಮಗಿನ್ನೂ ಖಾರ ಜಾಸ್ತಿ ಬೇಕು ಅನ್ನೋದಾದರೆ ನೀವು ಹಾಕೋಬೋದು. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿ. ಪನ್ನೀರ್ನ ನಾನು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದು ನಿಮಗೆ ಸಿಕ್ಸ್ಟಿ ಫೈವ್ ರುಪೀಸ್ಗೆಲ್ಲ ಸಿಗುತ್ತೆ. ನಂದಿನಿದಿದು. ಬೇರೆ ಬೇರೆ ಕಂಪ್ನಿ ತುಂಬ ಇದ್ದಾವೆ, ನೀವು ಅದನ್ನು ಬೇಕಾದ್ರೆ ನೀವು ತೊಗೋಬೋದು. ಒಂದು ಕಟ್ಟು ಪಾಲಕ್ ಸೊಪ್ಪು, ನೀವಿನ್ನೂ ಐದಾರು ಜನಕ್ಕೆ ಮಾಡ್ಕೋತೀವಿ ಅನ್ನೋದಾದರೆ ಇನ್ನೊಂದು ಕಟ್ಟು, ಅಂದರೆ ಎರಡು ಕಟ್ಟು ಪಾಲಕ್ ಸೊಪ್ಪು ಬೇಕಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಮೊದಲಿಗೆ ಒಂದು ಕುಕ್ಕರಲ್ಲಿ ಇನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕೊಳ್ಳಿ ಸಾಕು, ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬಿಡಿ. ಇದಕ್ಕೆ ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ತೊಳೆದಿಟ್ಕೊಂಡಿರೋಂಥ ಪಾಲಕ್ ಸೊಪ್ಪನ್ನ ಹಾಕೊಳ್ಳಿ. ಪಾಲಕ್ ಸೊಪ್ಪನ್ನ ರಾತ್ರಿನೇ ಬಿಡಿಸಿಟ್ಕೊಂಡ್ರೆ ಬೆಳಿಗ್ಗೆ ತೊಳೆದು ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು ಪಾಲಕ್ ಪನ್ನೀರ್ನ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇವಾಗಲೇ ಹಾಕೋತಾ ಇದ್ದೀನಿ ಉಪ್ಪನ್ನ, ನೀವು ಬೇಕಿದ್ರೆ ಆಮೇಲೂ ಕೂಡ ಹಾಕೋಬೋದು. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಕುಕ್ ಕುಗ್ಗಿಸ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ, ಸೊಪ್ಪು ಬೇಗ ಬೆಂದೋಗುತ್ತೆ. ನೀವು ಬೇಕಿದ್ರೆ ಕುಕ್ಕರಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲದಿರೋರು ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ ಕ್ವಿಕ್ಕಾಗಿ ಆಗಲಿ ಅಂತ. ಕುಕ್ಕರ್ ಕೂಗಿ ಕೂಲಾಗೋಷ್ಟರಲ್ಲಿ ಪನ್ನೀರ್ನ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಮಾಡ್ತಾ ಇರೋದ್ರಿಂದ. ನೀವು ಬೇಕಾದ್ರೆ ಐದಾರು ಜನಕ್ಕೆ ಅಥವಾ ಏಳೆಂಟು ಜನಕ್ಕೆ ಮಾಡ್ತೀನಿ ಅನ್ನೋದಾದರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇನ್ನೂರು ಗ್ರಾಮೇ ಬೇಜಾನಾಗುತ್ತೆ. ಕುಕ್ಕರ್ ಕೂಲಾಗಿದೆ ನೋಡಿ, ಸೊಪ್ಪು ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇದನ್ನು ಸೊಪ್ಪು ಸೋಸೋ ಜಾಲರಿ ಬರುತ್ತಲ್ಲ, ಅದರಲ್ಲಿ ನೀರೆಲ್ಲ ಸಪ್ರೇಟ್ ಆಗೋ ಥರ ಸೋರಾಕಿ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಸೊಪ್ಪನ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊಳ್ಳಿ. ಒಂದು ಬಾಣಲಿಯಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದು ಕಾದ ನಂತರ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರುಬ್ಬಿರೋಂಥ ಪಾಲಕ್ ಸೊಪ್ಪಿನ ಮಿಶ್ರಣನ ಹಾಕೊಳ್ಳಿ. ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು, ತರ್ತರಿ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅವಾಗ ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ನಾವು ಅವಾಗಲೇ ಸೊಪ್ಪು ಇಸಿದ್ವಲ್ಲ, ನೀರು ಸಪ್ರೇಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೂರ್ತಿಯಾಗಿ ಹಾಕೊಂಬಿಡಿ ಎಲ್ಲ ನೀರನ್ನು. ನೆಕ್ಸ್ಟ್ ಇದಕ್ಕೆ ಅಚ್ಕಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಲಿಡ್ನ ಮುಚ್ಚಿ ಲೋ ಫ್ಲೇಮಲ್ಲೇ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಕುದಿಸ್ಕೊಳಕ್ಕೆ ಹೋಗ್ಬೇಡಿ.
ಅದು ಕುದಿಯೋಷ್ಟರಲ್ಲಿ ನಾನು ಈ ಕಡೆ ಸ್ಟವ್ಗೆ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಬಿಸಿನೀರಿಗೆ ಪನ್ನೀರ್ ಹಾಕೊಳ್ಳೋಣ. ಸ್ವಲ್ಪ ಕಾದರೆ ಸಾಕು ಬಿಸಿನೀರು, ಜಾಸ್ತಿ ಏನು ಕಾಯಿಸ್ಕೊಳ್ಳೋದೇನು ಬೇಡ. ಬೇರೆಯವರೆಲ್ಲ ಎಣ್ಣೆಲಿ ಫ್ರೈ ಮಾಡಾಕ್ತಾರೆ ಪನ್ನೀರ್ನ, ಅದು ತುಂಬ ಹಾರ್ಡಾಗಿರುತ್ತೆ, ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತಾ ಇರುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು ನನಗೆ, ಅದಕ್ಕೋಸ್ಕರ ಬಿಸಿನೀರಲ್ಲಿ ನಾನು ಪನ್ನೀರ್ನ ಹಾಕಿ ಕುದಿಸ್ತಾ ಇದ್ದೀನಿ. ಮತ್ತು ಇದರೊಳಗಿರೋಂಥ ಸ್ವಲ್ಪ ಗಲೀಜಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಪನ್ನೀರ್ನ ಬಿಸಿನೀರಿಗೆ ಹಾಕಿದ್ಮೇಲೆ ನೀರನ್ನ ಜಾಸ್ತಿ ಕುದಿಸ್ಕೋಬಾರ್ದು. ಒಂದು ಕುದಿ ಬರೋಕ್ಕೆ ಮುಂಚೆನೇ ಬಿಸಿನೀರಿಂದ ತೆಗೆದುಬಿಡ್ಬೇಕು ಪನ್ನೀರ್ನ. ನೋಡಿ, ಈ ಥರ ಸಾಫ್ಟಾಗಿ ಬಂದಿದೆ. ಇವಾಗ ಇದನ್ನು ನೀರನ್ನ ಸಪ್ರೇಟ್ ಮಾಡಿಕೊಂಡು ಸೊಪ್ಪು ಸೋಸೋ ಜಾಲರಿಲಿ ಆ ನೀರನ್ನ ಚೆಲ್ಬಿಡಿ, ಅದು ಮತ್ತೆ ಬಳ್ಸೋಕೆ ಹೋಗ್ಬಿಡಿ, ನೀರು ವೇಸ್ಟೇನೆ ಅದು. ಪಾಲಕ್ ಸೊಪ್ಪಿನ ಮಿಶ್ರಣ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದಕ್ಕೆ ಪನ್ನೀರ್ ಹಾಕೊಳ್ಳೋಣ. ಪಾಲಕ್ ಪನ್ನೀರ್ ಕುದೀತಾ ಇದೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಗರಂ ಮಸಾಲ ಹಾಕೊಳ್ಳೋಣ. ಗರಂ ಮಸಾಲ ಹಾಕೊಂಡಾದ್ಮೇಲೆ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗ್ಬಿಡಿ, ಇಲ್ಲಾಂದರೆ ಆ ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ. ಆ ಫ್ಲೇವರ್ ಹಾಗೇ ಇರಬೇಕು ಅಂದರೆ ಒಂದು ಕುದಿ ಬಂದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಆದಮೇಲೆ ಬೆಣ್ಣೆ ಹಾಕೋತಾ ಇದ್ದೀನಿ ನಾನಿಲ್ಲಿ. ಬೆಣ್ಣೆ ಹಾಕೊಳ್ಳೋದ್ರಿಂದ ಲಾಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಸ್ಟವ್ ಆನ್ ಮಾಡ್ಕೊಂಡು ಬೆಣ್ಣೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅದು ಕುದೀತಾ ಇರ್ಬೇಕಾದ್ರೆ. ಸ್ಟವ್ ಆಫ್ ಮಾಡಿಬಿಟ್ಟು ಬೆಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಮಾತ್ರ. ಪಾಲಕ್ ಪನ್ನೀರ್ ರೆಡಿಯಾಗಿದೆ. ನಾನು ಮೊದಲೇ ಹೇಳ್ದಾಗೆ ಚಪಾತಿಗೆ ತುಂಬ ಸೂಪರಾಗಿರುತ್ತೆ. ನಾವು ಯಾವಾಗಲೂ ಸೌತ್ ಇಂಡಿಯನ್ಸು ಅದೇ ಪಲ್ಯ ಅದೇ ಗೊಜ್ಜು ಮಾಡ್ಕೊಂಡು ತಿಂತಾನೇ ಇರ್ತೀವಿ. ಯಾವಾಗಲಾದ್ರು ಒಂದು ಸತಿ ತಿಂಗ್ಳಿಗೊಂದು ಸತಿನೋ ಫಿಫ್ಟೀನ್ ಡೇಸ್ಗೆ ಒಂದು ಸತಿನೋ ಈ ಥರ palak paneer north Indian dish ಮಾಡೋದ್ರಿಂದ ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಏನೋ ಅಮ್ಮ ಚೆನ್ನಾಗೇ ಬೇರೆ ಥರ ಮಾಡಿದ್ದಾಳೆ ಅಂತ ಹೇಳಿ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ನನ್ನ ಈ ಪಾಲಕ್ ಪನ್ನೀರ್ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.